Hi friends, welcome to our channel Shree Divya cooking world. ಇವತ್ತು ನನ್ನ ಮನೆಯಲ್ಲೇ ಸಿಂಪಲ್ಲಾಗಿ ರಾಗಿ ರೊಟ್ಟಿ ಹೇಗೆ ಮಾಡೋದು ಅಂತೇಳಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವಂಥ ಪದಾರ್ಥಗಳು ಬಂದ್ಬಿಟ್ಟು ರಾಗಿ ಹಸಿಟ್ಟು ಒಂದು ಬೌಲ್ ತೊಗೊಂಡಿದ್ದೀನಿ, ಚಿಕ್ಕದಾಗಿ ಕಟ್ ಮಾಡಿಕೊಂಡಿರುವಂಥ ಈರುಳ್ಳಿ ಒಂದು ಬೌಲ್ ತೊಗೊಂಡಿದ್ದೀನಿ, ಹುರ್ಗಡ್ಲೆ ಅರ್ಧ ಬೌಲ್ ತೊಗೊಂಡಿದ್ದೀನಿ, ಹುರಿದಿಟ್ಕೊಂಡಿರುವಂಥ ಕಡಲೆ ಬೀಜ ಒಂದು ಬೌಲ್ ತೊಗೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ 2 ತಗೊಂಡು ಚಿಕ್ಕದಾಗಿ ಹಚ್ಕೊಂಡಿದ್ದೀನಿ, ತುರಿದಿರುವಂಥ ಮೂಲಂಗಿ ಒಂದು ಹಾಫ್ ಕಪ್ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ, ಜೀರಿಗೆ, ಮೆಂತ್ಯ ಸ್ವಲ್ಪ ತೊಗೊಂಡಿದ್ದೀನಿ, ಕಟ್ ಮಾಡಿರುವಂಥ ಕೊತ್ತಂಬರಿ ಸೊಪ್ಪಿನ ಸಮೇತ ಸ್ವಲ್ಪ ತೊಗೊಂಡಿದ್ದೀನಿ. ಒಂದು ಬೌಲ್ ಹಸಿ ಹಿಟ್ಟಿಗೆ ಇಷ್ಟೆಲ್ಲ ಐಟಮ್ಸು ಕ್ವಾಂಟಿಟಿ ಸರಿ ಹೋಗುತ್ತೆ. ಇವಾಗ ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಕ್ಕೆ ಒಂದು ಬೌಲ್ ಕಡಲೆ ಬೀಜನ ಹಾಕ್ತಾಯಿದ್ದೀನಿ, ಹುರ್ಗಡ್ಲೆ ಸ್ವಲ್ಪ ಸೇರಿಸ್ತಾ ಇದ್ದೀನಿ, ಅವಾಗೆ ತೊಗೊಂಡಿದ್ವಲ್ಲ ಅವೆಲ್ಲ ಸೇರಿಸ್ತಾ ಇದ್ದೀನಿ. ಇವಾಗ ಬೆಳ್ಳುಳ್ಳಿ, ಜೀರಿಗೆ, ಮೆಂತ್ಯ ಕೂಡ ಇದಕ್ಕೆ ಹಾಕ್ಬಿಡ್ತಾ ಇದ್ದೀನಿ. ಇದನ್ನು ತರಿ ತರಿಯಾಗಿ ರುಬ್ಕೋಬೇಕು, ನುಣ್ಣಗೆ ರುಬ್ಬಬಾರ್ದು ನೋಡಿ ಈ ಥರ. ಇವಾಗ ಒಂದು ಬೌಲ್ ತಗೊಂಡು ರಾಗಿ ಹಸಿಟ್ಟು ಹಾಕ್ತಾಯಿದ್ದೀನಿ ನೋಡಿ, ಒಂದು ಬೌಲ್ ಸಾಕಾಗುತ್ತೆ ರಾಗಿ ಹಸಿಟ್ಟು ಇಷ್ಟು ಕ್ವಾಂಟಿಟಿಗೆ. ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ನಿಮ್ಗೆ ಹಸಿಮೆಣ್ಸಿನ್ಕಾಯಿ ಇಷ್ಟ ಇಲ್ಲ ಅಂದರೆ ಡ್ರೈ ಚಿಲ್ಲಿ ಫ್ಲೇಕ್ಸ್ ಕೂಡ ಹಾಕ್ಕೋಬೋದು, ಗ್ಯಾಸ್ಟ್ರಿಕ್ ಆಗುತ್ತೆ ಅನ್ನೋರು. ನೋಡಿ, ತುರಿದಿರುವಂತಹ ಮುಲ್ಲಂಗಿ ಸೇರಿಸ್ತಾ ಇದ್ದೀನಿ. ನಿಮ್ಮ ಹತ್ರ ಇದ್ದರೆ ಕ್ಯಾರೆಟ್ ಕೂಡ ಹಾಕ್ಕೋಬೋದು, ರೊಟ್ಟಿ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಸೇರಿಸ್ತಾ ಇದ್ದೀನಿ. ಆನಿಯನ್ಸು ಆದಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು, ಇಲ್ಲಾಂದರೆ ರೊಟ್ಟಿ ಮುರಿದೋಗೋ ಥರ ಆಗುತ್ತೆ. ಆನಿಯನ್ ಸಮೇತ ಇಲ್ಲಿ ಸೇರಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಾದ್ಮೇಲೆ ಎಲ್ಲ ಇದನ್ನು ಪೌಡ್ರಲ್ಲೇ ಎಲ್ಲ ಮಿಕ್ಸ್ ಮಾಡಬೇಕು. ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿ ಆಮೇಲೆ ನೀರು ಸೇರಿಸ್ಬೇಕು. ಇವಾಗ ಆವಾಗ ನಾವು ರುಬ್ಕೊಂಡಿರುವಂತಹ ಪುಡಿಯನ್ನು ಸಮೇತ ಇದಕ್ಕೆ ಸೇರಿಸ್ತಾ ಇದ್ದೀನಿ ನೋಡಿ. ಇವಾಗ ಪುಡಿ ಎಲ್ಲ ಸೇರಿಸಿದಾದ್ಮೇಲೆ ಇವಾಗ ಇಲ್ಲಿ ಕೈಯಲ್ಲಿ ಹಿಂಗೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಒಂದೇ ಸಲ ನೀರು ಹಾಕೋದ್ರಿಂದ ಎಲ್ಲಿರೋ ಅಲ್ಲೇ ಒಂಥರ ಮುದ್ದೆ ಥರ ಆದಂಗೆ ಆಗುತ್ತೆ. ಅದಕ್ಕೆ ಈ ಥರ ಫಸ್ಟು ಡ್ರೈ ಪುಡಿ ಅಲ್ಲೇ ಹಿಂಗೆ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಬೇಕು. ನೋಡಿ, ಇಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ತಾ ಇದ್ದೀನಿ. ರೊಟ್ಟಿಗೆ ಹಿಟ್ಟು ಅಷ್ಟು ಜಾಸ್ತಿ ಗಟ್ಟಿನೂ ಇರಬಾರ್ದು, ಅಷ್ಟು ಮೃದುವಾಗಿ ಇರಬಾರ್ದು, ಕನ್ಸಿಸ್ಟೆನ್ಸಿ ಸರಿಯಾಗಿ ಬರಬೇಕು. ನೋಡಿ, ಈ ಥರ ಬರಬೇಕು ರೊಟ್ಟಿ ತಟ್ಟಕ್ಕೆ. ಜಾಸ್ತಿ ಗಟ್ಟಿಯಾದರೂ ರೊಟ್ಟಿ ಮುರಿದೋಗುತ್ತೆ, ಜಾಸ್ತಿ ತೆಳುವಾದರೂ ರೊಟ್ಟಿ ಬರಲ್ಲ ತಟ್ಟಕ್ಕೆ. ನೋಡಿ, ಒಂದು 5 ನಿಮಿಷ ಪಕ್ಕಕ್ಕೆ ಎತ್ತಿ ಇಟ್ಕೊಳ್ಳೋಣ ಇದನ್ನು ಕಲಿಸ್ಕೊಂಡಿರೋದನ್ನು. ಇವಾಗ ಸ್ಟವ್ ಆನ್ ಮಾಡಿಬಿಟ್ಟು ಪ್ಯಾನ್ ಇಡ್ತಾ ಇದ್ದೀನಿ. ಇವಾಗ ಇದಕ್ಕೆ ಚೆನ್ನಾಗಿರೋದು ಒಂದು ಕ್ಲಾತ್ ತಗೊಂಡು ಅದನ್ನು ನೀರಲ್ಲಿ ಒದ್ದೆ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ನೀರು ಚುಮ್ಸ್ಕೊಂಡು ರೊಟ್ಟಿ ತಟ್ಟಬೇಕು, ಇಲ್ಲಾಂದರೆ ಅದು ಬಟ್ಟೆಗೆ ಮೆತ್ಕೊಂಡಂಗೆ ಆಗುತ್ತೆ, ರೊಟ್ಟಿ ಬರಲ್ಲ ಸರಿಯಾಗಿ. ನೀರು ಚುಮ್ಸ್ಕೊಂಡು ಚುಮ್ಸ್ಕೊಂಡು ರೊಟ್ಟಿ ತಟ್ಟಬೇಕು. ನೋಡಿ, ಇಲ್ಲಿ ತಟ್ತಾ ಇದ್ದೀನಿ. ನೀರು ಅದ್ಕೊಂಡು ತಟ್ತಾ ಇರ್ಬೇಕು. ನಮ್ಮ ಕೈಗೆ ಸಮೇತ ನೀರು ಅದ್ಕೊತಾ ಇರಬೇಕು, ಇಲ್ಲಾಂದರೆ ಕೈಗೆ ಅಂಟ್ಕೊಂಡು ಬರ್ತಾ ಇರುತ್ತೆ ಹಿಟ್ಟು. ಅದಕ್ಕಂತೇಳಿ ಕೆಲವು ರಾಗಿ ರೊಟ್ಟಿ ಮಾಡೋಕ್ಕೆ ಇರಿಟೇಷನ್ ತಂದ್ಕೊತಾರೆ. ನೋಡಿ, ಈ ಥರ ಸಿಂಪಲ್ಲಾಗಿ ಮಾಡೋದ್ರಿಂದ ರಾಗಿ ರೊಟ್ಟಿ ಚೆನ್ನಾಗಿ ತಟ್ಬೋದು. ಈ ಥರ ನೀರು ಅದ್ಕೊಂಡು ಅದ್ಕೊಂಡು ತಟ್ತಾ ಇದ್ದರೆ ನೋಡಿ ರೊಟ್ಟಿ ಎಷ್ಟು ಚೆನ್ನಾಗಿ ಅಗಲ ಬರ್ತೈತೆ. ತೆಳ್ಳಗೆ ತಟ್ಟಿದ್ದೀನಿ ನೋಡಿ, ದಪ್ಪ ಇಲ್ಲ. ದಪ್ಪ ಇದ್ದರೆ ತಿನ್ನೋಕ್ಕೇನೋ ಒಂಥರ ಅನಿಸುತ್ತೆ.
ನೋಡಿ, ಈ ಥರ ತೆಳ್ಳಗೆ ತಟ್ಕೊಂಡು ಪ್ಯಾನ್ ಮೇಲೆ ಇವಾಗ ಒಂದು ಹಾಫ್ ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಇವಾಗ ಹಾಕ್ಬಿಟ್ಟು ನೋಡಿ, ಬಟ್ಟೆ ಸಮೇತ ಎತ್ತಬೇಕು ರೊಟ್ಟಿನ, ಇಲ್ಲಾಂದರೆ ಕೈಯಲ್ಲಿ ಎತ್ತಕ್ಕೆ ಬರಲ್ಲ ರೊಟ್ಟಿನ. ಬಟ್ಟೆ ತಂದುಬಿಟ್ಟು ಇದ್ರ ಮೇಲೆ ಹಾಕಿ ಎತ್ತಬೇಕು. ನೋಡಿ, ರೊಟ್ಟಿ ಎಲ್ಲ ಚೆನ್ನಾಗಿ ಬಿಟ್ಕೊಂಡಿದೆ ಬಟ್ಟೆಯಿಂದ. ಇವಾಗೆಲ್ಲ ಸುಡಿಸ್ತಾ ಇದ್ದೀನಿ. ಇವಾಗ ಇದ್ರ ಮೇಲೂ ಎಣ್ಣೆ ಹಾಕ್ತಾಯಿದ್ದೀನಿ. ನಿಮ್ಗೆ ಬೇಕಾದರೆ ತುಪ್ಪ ಬೇಕಂದ್ರೂ ಹಾಕ್ಕೋಬೋದು. ನಾನು ತುಪ್ಪ ಹಾಕ್ತಾಯಿಲ್ಲ, ನಾನು ಎಣ್ಣೆನೇ ಹಾಕ್ತಾಯಿದ್ದೀನಿ. ತುಪ್ಪ ಇಷ್ಟಪಡೋರು ತುಪ್ಪ ಸಮೇತ ಹಾಕ್ಕೊಂಡು ಸುಡಿಸ್ಕೋಬೋದು ರೊಟ್ಟಿನ. ನೋಡಿ, ಎಲ್ಲೂ ಬಿರುಕು ಬಿಡ್ದಿರ, ಸೀಳ್ದಿರ, ಮುರಿದೋಗ್ದಿರ ಬರ್ತೈತೆ ರೊಟ್ಟಿ. ನೋಡಿ, ತಿರುಗಿಸ್ತಾ ಇದ್ದೀನಿ. ನೋಡಿ, ರೊಟ್ಟಿ ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ನೋಡಿ, ನಮ್ಮ ರಾಗಿ ರೊಟ್ಟಿ ಮುರಿದೋದ್ರೆ ಎಷ್ಟು ಚೆನ್ನಾಗಿ ಬಂದಿದೆ. ಕೆಲವ್ರಿಗೆ ಮಾಡ್ತಾಯಿದ್ರೆ ಮುರಿದೋದಂಗೆ ಅನಿಸುತ್ತೆ, ಆ ಥರ ಏನಾಗಲಿ. ಇದಕ್ಕೆ ಕಾಂಬಿನೇಷನ್ ಚಟ್ನಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವಂಥ ಪದಾರ್ಥಗಳು ಬಂದ್ಬಿಟ್ಟು ಜೀರಿಗೆ, ಈರುಳ್ಳಿ ಸ್ವಲ್ಪ ತೊಗೊಂಡಿದ್ದೀನಿ, ಬ್ಯಾಡಗಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ. ನಾನು ಇಲ್ಲಿ ಮೆಣಸಿನ್ಕಾಯಿ ಬ್ಯಾಡಗಿ ತೊಗೊಂಡಿದ್ದೀನಿ, ನಾರ್ಮಲ್ ಮೆಣಸಿನ್ಕಾಯಿ ತೊಗೊಂಡಿಲ್ಲ. ಬಿಸಿ ನೀರಿಗೆ ಮೆಣಸಿನ್ಕಾಯಿನ ಸೇರಿಸ್ತಾ ಇದ್ದೀನಿ, ಯಾಕಂದರೆ ಮೆಣಸಿನ್ಕಾಯಿ ಸ್ವಲ್ಪ ಸಾಫ್ಟ್ ಆದರೆ ರುಬ್ಬಕ್ಕೆ ಚೆನ್ನಾಗಿರುತ್ತೆ. ಹಾಗೆ ಡ್ರೈ ಚಿಲ್ಲಿ ಹಾಕಿದ್ರೆ ಒಂಥರ ಇರುತ್ತೆ ರುಬ್ಬಕ್ಕೆ. ನೋಡಿ, ಒಂದೆರಡು ನಿಮಿಷ ಬಿಟ್ಟಾದಮೇಲೆ ಚಿಲ್ಲಿ ಎಲ್ಲ ಸಾಫ್ಟ್ ಆಗಿದೆ, ಮೆಣಸಿನ್ಕಾಯಿ ಎಲ್ಲ ಸಾಫ್ಟ್ ಆಗಿದೆ. ಸಾಫ್ಟ್ ಆಗಿದ್ರೆ ಮೆಣಸಿನ್ಕಾಯಿ ಚೆನ್ನಾಗಿರುತ್ತೆ. ಒಂದೆರಡು ನಿಮಿಷ ನೆನೆಸಿದ್ರೆ ಸಾಕು. ನೋಡಿ, ಇದಕ್ಕೆ ಇವಾಗ ಬೆಳ್ಳುಳ್ಳಿ, ಜೀರಿಗೆ ಸೇರಿಸ್ತಾ ಇದ್ದೀನಿ. ನೋಡಿ, ಈರುಳ್ಳಿನೂ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಗ್ರೈಂಡ್ ಮಾಡ್ಕೋಬೇಕು, ಮೆತ್ತಗೆ ಪೇಸ್ಟ್ ಥರ ಮಾಡ್ಕೋಬೇಕು. ಪೇಸ್ಟ್ ಇದ್ರೂ ಪರವಾಗಿ ನಿಮ್ಗೆ ಹೆಂಗೆ ಬೇಕಾದರೂ ರುಬ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡ್ರೇ ಚೆನ್ನಾಗಿರುತ್ತೆ. ನೋಡಿ, ಮಿಕ್ಸಿ ಆದಮೇಲೆ ಹಿಂಗಿದೆ. ನೀವು ಬೇಕಂದರೆ ಒಗ್ಗರಣೆನೂ ಹಾಕ್ಕೋಬೋದು, ಇಲ್ಲಾಂದರೆ ಹಂಗೆ ತಿಂದರೂ ಚೆನ್ನಾಗಿರುತ್ತೆ. ನೋಡಿ, ನಾನು ಇವಾಗ ಹಾಕ್ಕೊತ ಇದ್ದೀನಿ ತುಪ್ಪ ತಿನ್ನೋಕ್ಕೆ. ರೊಟ್ಟಿ ಮೇಲೆ ತುಪ್ಪ ಸವರ್ಕೊಂಡು ಆಹಾ, ಈ ಚಟ್ನಿಯಲ್ಲಿ ಅದ್ಕೊಂಡು ತಿಂತಾಯಿದ್ರೆ ಚಳಿ ವೆದರ್ಗೆ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಒಂದ್ಸಲಿ ಮಾಡಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಬರುತ್ತೆ ರೊಟ್ಟಿ ತಟ್ಟಕ್ಕೂ ಎಲ್ಲ. ಈ ಕಾಂಬಿನೇಷನ್ ಚಟ್ನಿ ಅಂತೂ ಸೂಪರ್ ಆಗಿರುತ್ತೆ friends. Thank you for watching. Please subscribe.